ಇವತ್ತಿಂದ ನಮ್ಮಲ್ಲಿ ನೀವು ಒಬ್ರು ಡಿಗ್ರಿ ಹೋಲ್ಡರ್ ಅಂತ ನಮ್ಮ ಜೊತೆಗೆ ನೀವು ಇದ್ದೀರಿ ಅಂತಾನೆ ಇದರ ಅರ್ಥ. ಓತ್ ಕೊಡ್ತಾ ಇದ್ದೀವಿ. ಸೊ ಓತ್ ಕೊಟ್ಮೇಲೆ ಆ ಸಹಕಾರ ನಿಮಗೆ ಆವಾಗಲೇ ನಾನು ಹೇಳ್ದಂಗೆ ಅದು ನೀಡ್ತೀರ ಅಂತ ಕೂಡ ನನ್ನ ಆಸೆ. ಸರ್, ಕೊಡೋಣ ಸರ್. ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರು
ಕೃಷಿ ವಿಶ್ವವಿದ್ಯಾಲಯ ಬೆಂಗಳೂರು ಹಾಗೂ ಮ್ಯಾನೇಜ್ ಹೈದರಾಬಾದ್ ಸಹಯೋಗದೊಂದಿಗೆ ದೇಸಿ ಡಿಪ್ಲೊಮಾ ಪ್ರಮಾಣ ಪತ್ರವನ್ನು ಪಡೆದ ನಾನು ನನ್ನ ನಿತ್ಯ ಜೀವನ ಮತ್ತು ನಡೆನುಡಿಗಳಲ್ಲಿ ಪ್ರಾಮಾಣಿಕವಾಗಿ ಉತ್ತಮ ಅರೆ
ಹಾಗೂ ಮ್ಯಾನೇಜ್ ಹೈದರಾಬಾದ್ ಸಹಯೋಗದೊಂದಿಗೆ ದೇಸಿ ಡಿಪ್ಲೊಮೊ ಪ್ರಮಾಣ ಪತ್ರವನ್ನು ಪಡೆದ ನಾನು ನನ್ನ ನಿತ್ಯ ಜೀವನ ಮತ್ತು ನಡೆನುಡಿಗಳಲ್ಲಿ ಪ್ರಾಮಾಣಿಕವಾಗಿ ಉತ್ತಮ ಅರೆ ವಿಸ್ತರಣಾ ಕಾರ್ಯಕರ್ತನಾಗಿ
ವಿಸ್ತರಣಾ ಕಾರ್ಯಕರ್ತನಾಗಿ ವ್ಯಾಪಾರದ ಜೊತೆಗೆ ರೈತರ ಹಿತಾಸಕ್ತಿ ಹಾಗೂ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸುತ್ತೇನೆಂದು ವಾಗ್ದಾನ ಮಾಡುತ್ತೇನೆ.
ವ್ಯಾಪಾರದ ಜೊತೆಗೆ ರೈತರ ಹಿತಾಸಕ್ತಿ ಹಾಗೂ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸುತ್ತೇನೆಂದು ವಾಗ್ದಾನ ಮಾಡುತ್ತೇನೆ.